ಸಾಮಾಜಿಕ ಕ್ರಾಂತಿಯ ಹರಿಕಾರ ಡಾಕ್ಟರ್ ಡಿ. ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆ ಮುಂಡರಗಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮುಂಡರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಾಮಾಜಿಕ ಕ್ರಾಂತಿಯ ಹರಿಕಾರ, ಸಾಧನೆಗಳ ಸರದಾರ, ಧೀಮಂತ ನಾಯಕ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಯುತ ಡಿ. ದೇವರಾಜ್ ಅರಸುರವರ 109ನೇ ಜಯಂತಿಯನ್ನು ಪುರಸಭೆ ಗಾಂಧಿ ಭವನದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ವಿಜಯ್ ಕುಮಾರ್ ಜಾಧವ್ ಅವರ ನಿರೂಪಣೆಯೊಂದಿಗೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಯರಿಸ್ವಾಮಿ PS ತಾಲೂಕು ದಂಡಾಧಿಕಾರಿಗಳು ವಹಿಸಿದರು. ಡಾಕ್ಟರ್ RH ಜಂಗಮನವಾರಿ, ಕರಾಬೆಲ್ಲದ ಕಾಲೇಜು ಉಪನ್ಯಾಸಕರು ಡಾಕ್ಟರ್ ಡಿ. ದೇವರಾಜ ಅರಸುರವರ ಜೀವನ ಸಾಧನೆಗಳ ಕುರಿತು ಉಪನ್ಯಾಸ ನೀಡಿದರು. ಅಧ್ಯಕ್ಷೀಯ ಭಾಷಣವನ್ನು ದಂಡಾಧಿಕಾರಿ ಯರಿಸ್ವಾಮಿಯವರು ಮಾಡಿದ್ರು. ಇದೇ ಸಂದರ್ಭದಲ್ಲಿ ವಿಶ್ವನಾಥ ಹೊಸಮನಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮುಂಡರಗಿ, ಶಿವಯೋಗಿ ಕಲ್ಮಠ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಮುಂಡರಗಿ ಹಾಗೂ VG Pawar PSI Mundargi, doctor RH Janganavari, KR ಬೆಲ್ಲದ ಪದವಿ ಮಹಾವಿದ್ಯಾಲಯ ಪ್ರಾಧ್ಯಾಪಕರು ಮುಂಡರಗಿ, ಶ್ರೀಮತಿ ಅರುಣಾ ಸುರಗಾವಿ ಸಮಾಜ ಕಲ್ಯಾಣ ಇಲಾಖೆ ಮುಂಡರಗಿ, ಶ್ರೀಮತಿ ಸವಿತಾ ಸಾಸವಿಹಳ್ಳಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮುಂಡರಗಿ, ಶ್ರೀಮತಿ ನಿರ್ಮಲಾ ನಾಗರಾಜ್ ಕೊರ್ಲಾಳಿ ಪುರಸಭೆ ಅಧ್ಯಕ್ಷರು ಮುಂಡರಗಿ, ನಾಗೇಶ್ ಹುಬ್ಬಳ್ಳಿ ಪುರಸಭೆಯ ಉಪಾಧ್ಯಕ್ಷರು ಮುಂಡರಗಿ, ನಾಗರಾಜ್ ಹೊಂಬಳಗಟ್ಟಿ ಪುರಸಭೆ ಸದಸ್ಯರು, ಪ್ರಹ್ಲಾದ್ ಹೊಸಮನಿ ಪುರಸಭೆ ಸದಸ್ಯರು, ಲಕ್ಷ್ಮಣ ತಗಡಿನಮನೆ ಅಧ್ಯಕ್ಷರು ಅಂಬೇಡ್ಕರ್ ದಲಿತ ಚಳುವಳಿ ವೇದಿಕೆ ಮುಂಡರಗಿ, ಬಿಯಪ್ಪ ಗುಮ್ಮಗೋಳ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಮರಿಯಜ್ಜ MH.
ಮಾರ್ಮಿಕ ಉಪನ್ಯಾಸಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಿ.
ಕರ್ನಾಟಕದಲ್ಲಿ ಏನು ನೋಡ್ತಾ ಇದ್ರಲ್ಲ, ಶೋಷಿತ ವರ್ಗದವರನ್ನ, ಹಿಂದುಳಿದವರನ್ನ, ದೀನದಲಿತರನ್ನ ಪ್ರತಿನಿತ್ಯ ನೋಡಿ ನೋಡಿ ಏನಾದರೂ ಮಾಡಿ ಇವರು ಮುಖ್ಯವಾಹಿನಿಗೆ ತರಬೇಕನ್ನೋ ಉದ್ದೇಶದಿಂದ ಬಹಳಷ್ಟು ಯೋಚನೆ ಮಾಡಿ ವೃದ್ಧರಿಗೆ ಮೊದಲನೇದಾಗಿ 40 ರೂಪಾಯಿ ಪಿಂಚಣಿಯನ್ನ ಅವರು ತೆಗೆದುಕೊಂಡು ಬಂದರು. ಯಾಕಂದ್ರೆ ವಯಸ್ಸಾದಂಥ ವೃದ್ಧರು.
ಆಸರೆ ಏನಿರಲ್ಲ, ತಂದೆ ತಾಯಿ ಮಕ್ಕಳು ಇರಲ್ಲ ಅಂತ ನಿರ್ಗತಿಕರಿಗೆ 40 ರೂಪಾಯಿ ಪಿಂಚಣಿಯನ್ನ ಮೊದಲನೇದಾಗಿ ಜಾರಿ ತಂದ್ರು. ನಿರ್ಗತಿಕ ಮಕ್ಕಳಿಗೋಸ್ಕರ ಹಾಸ್ಟೆಲ್ ಅಂತಂದ್ರು. ಹಾಸ್ಟೆಲ್ ಅಂದ್ರೆ ಯಾವ್ದು ಗೊತ್ತಲ್ಲ, ನೀವು ಇದಿರಲ್ಲ, ಆ ಹಾಸ್ಟೆಲ್ ಸ್ಟಾರ್ಟ್ ಮಾಡಿದಂತ ಪಿತಾಮಹ ದೇವರಾಜ ಅರಸು. ಮಕ್ಕಳಿಗೆ ನಿಮಗೆಲ್ಲ ನಿಮ್ಮ ತಂದೆ ತಾಯಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ದುಡ್ಡು ಖರ್ಚು ಮಾಡಿ ಓದಿಸ್ಲಿಕ್ಕೆ ಆಗಲ್ಲ. ಇಂಥ ಮಕ್ಕಳಿಗೆ ಅವಾಗಲೇ ಅನುಕೂಲ ಆಗಲ ದೃಷ್ಟಿಯಿಂದ ಈಗ 30, 40, 50 ವರ್ಷದ ಹಿಂದೆನೆ ಈ ಒಂದು ಯೋಜನೆ ಜಾರಿ ತಂದ್ರು. ಅಂತ ಮಹಾಪುರುಷ ಕೂಡ ಆಗಿದ್ರು. ಚಲೋ ಜಾವ್ ಚಳವಳಿಯಲ್ಲಿ ಜೈಲು ಪಾಲು ಕೂಡ ಆಗಿದ್ರು, ಶಿಕ್ಷೆಯನ್ನು ಕೂಡ ಅನುಭವಿಸಿದ್ರು. ಸಮಾಜದ ಹಲವಾರು ಕಷ್ಟ, ಯಾಕೆಂದ್ರೆ ಅವರು ರಾಜಮನೆತನವರು. ದೇವರಾಜ ಅರಸು ಅಂದ್ರೆ ಮುಖ್ಯ ಅವರು ಕ್ಷತ್ರಿಯ ಒಂದು ಸಮಾಜದಲ್ಲಿ ಜನಿಸಿ ಎಲ್ಲ ದೀನದಲಿತರ ಉದ್ಧಾರವನ್ನು ಅವರು ಗಮನದಲ್ಲಿಟ್ಕೊಂಡು ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಹಾವನೂರು ವರದಿ ಅಂತ ಒಂದು ಹಾವನೂರವರ ಜೊತೆ ಸೇರಿ ದೇವರಾಜ ಅರಸರವರು ಎಲ್ಲ ಸಮುದಾಯದ ಒಂದು ಜನಾಂಗ, ಹಿಂದುಳಿದವರ ಜನಾಂಗ ಒಂದು ಸರ್ವೆ ಮಾಡಿ ಆ ಸರ್ವೆಯನ್ನ ಅನುಷ್ಠಾನ ತಂದಂತ ಮಹಾ ಧೀಮಂತ ನಾಯಕ ದಿವಂಗತ ದೇವರಾಜ ಅರಸರು. ಯಾಕಂದ್ರೆ ಹಾವನೂರು ವರದಿ ಏನಿದೆಯಲ್ಲ, 1975ರಲ್ಲಿ ವರದಿ ಬಂತಲ್ಲ, ಆ ವರದಿ ಬಂದಾಗ ದೀನ ದಲಿತರ ಆಶಾಕಿರಣ ಅದು ಭಗವದ್ಗೀತೆ ಅಂತೆ ಹೊರತಂದ್ರು ಅಂತ ಬಹಳಷ್ಟು ಸಂದರ್ಭದಲ್ಲಿ ಹಿರಿಯರು ಹೇಳ್ತಾರೆ. ಭಗವದ್ಗೀತೆ.
ಹಿಂದುಳಿದ ವರ್ಗಗಳಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡಿ ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವಧಿಯಲ್ಲಿ ದೀನ ದಲಿತರಿರ್ತಕ್ಕಂಥ ಬಡವರ ಬಂಧುಗಳನ್ನ, ಹಿಂದುಳಿದ ವರ್ಗಗಳನ್ನ ಶೋಷಣೆ ಮತ್ತು ಉಳುಮೆ ಮಾಡದೇ ಇರ್ತಕ್ಕಂಥ ಏನು ಭೂ ಒಡೆತನ ಇರ್ತಕ್ಕಂಥ ಇರ್ಲಾರ್ದ ಇರ್ತಕ್ಕಂಥವ್ರಿಗೆ ಅವರಿಗೆ ಹೊಲಗಳನ್ನ ಕೊಟ್ಟು ಅವರಿಗೆ ಭೂ ಇಡವಳಿಯನ್ನ ದಾನ ಮಾಡಿ ಸರ್ಕಾರದ ವತಿಯಿಂದ ಅವರಿಗೆ ಅತ್ಯಂತ ಒಂದು ಬಡತನದಿಂದ ಮೇಲ್ಪಂಕ್ತಿಯಲ್ಲಿ ಬರಲಿಕ್ಕೆ ಸಹಕಾರವನ್ನು ನೀಡಿ ಅತ್ಯಂತ ಜನಪರ ಬಡವರ ಕಾಳಜಿಯನ್ನು ವಹಿಸಿರ್ತಕ್ಕಂಥ ಡಿ ದೇವರಾಜ್ ಅರಸು ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರು ಸಾಕಷ್ಟು ನಮ್ಮ ಭಾರತ ದೇಶ ಏನು ಸ್ವಾತಂತ್ರ್ಯ ನಂತರ ಸಾಕಷ್ಟು ಕಡು ಬಡವರಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಬಡವರನ್ನ ಮೇಲ್ಪಂಕ್ತಿಯಲ್ಲಿ ಬರಬೇಕು, ಅವರನ್ನ ಹೆಚ್ಚು ಅವರು ಒಂದು ಸಮಾಜದ ಕಳಕಳಿಗೆ ಅವ್ರನ್ನ ತರಬೇಕಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕಾಲದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದು ಸಾಕಷ್ಟು ಬಡವರನ್ನ ಮೇಲೆತ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಡಾಕ್ಟರ್ ಡಿ ದೇವರಾಜ ಅರಸು ಅಂತ ಹೇಳಕ್ ನಾನು ಹೆಮ್ಮೆಯಿಂದ ಹೇಳಕ್ ಇಚ್ಛೆ ಪಡ್ತೇನೆ.
ಇವತ್ತು ನೋಡ್ರಿ, ಸಾಕಷ್ಟು ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸ ಇರ್ಬೋದು, ಹಿಂದುಳಿದ ಮಕ್ಕಳಿಗೆ, ಯಾಕಂದ್ರೆ ಇರ್ತಕ್ಕಂಥ ಹಿಂದುಳಿದ ವರ್ಗ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ನಾನು ಅವಾಗಿನ ಸಂದರ್ಭದಲ್ಲಿ ನಮಗೆ ಹಾಸ್ಟೆಲ್ ಇದ್ದಿಲ್ಲ. ಹಾಸ್ಟೆಲ್ ಸಾಕಷ್ಟು ಹಾಸ್ಟೆಲ್ಗಳನ್ನ ಮಾಡಿ ಹಿಂದುಳಿದ ಮಕ್ಕಳುಗಳನ್ನ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಶಿಕ್ಷಣವನ್ನ ಕಲೀಲಿ, ಆ ಮಕ್ಕಳಿಗೂ ಕೂಡ ದೇಶದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಲಿ ಅಂತೇಳಿ ಸಾಕಷ್ಟು ಹಿಂದುಳಿದ ವರ್ಗಗಳಿಗೆ ಎಲ್ಲಾ ಸೌಲಭ್ಯಗಳನ್ನು ಜೊತೆ ಜೊತೆಯಲ್ಲಿ ಹಿಂದುಳಿದ ವರ್ಗಗಳ ಏನೊಂದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಹಾಸ್ಟೆಲ್ಗಳನ್ನ ತೆರೆದ್ರು. ಸುಮಾರು ಇವತ್ತು ನಮ್ಮ ಜಿಲ್ಲೆಯಲ್ಲಿ 68 ಹಾಸ್ಟೆಲ್ಗಳಿದಾವೆ ನಮ್ಮ ಜಿಲ್ಲೆಯಲ್ಲಿ. ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿ 68 ಹಾಸ್ಟೆಲ್ ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವತ್ತಿನ ಒಂದು ಕೊಡುಗೆಯನ್ನ ನೀಡಿರ್ತಕ್ಕಂಥ ಡಾಕ್ಟರ್ ಡಿ ದೇವರಾಜ ಅರಸು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕೊಡುಗೆ ಅಪಾರ. ಇವತ್ತು ನಾವು ಇಲ್ಲದೇ ಇದ್ರು ಕೂಡ ಇವತ್ತು ಅವ್ರನ್ನ ನೆನಪನ್ನ ಮಾಡಿಕೊಂಡು ಅವರ ಒಂದು ಜೀವನದ ಒಂದು ಘಟ್ಟವನ್ನ ನೆನಪನ್ನ ಮಾಡಿಕೊಂಡು ಇವತ್ತು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನಾಲ್ಕು ನುಡಿಗಳನ್ನು ಅವಕಾಶ ಮಾಡಿಕೊಟ್ಟಿದ್ದಂತ ತಮ್ಮೆಲ್ಲರಿಗೂ.
ಅಲ್ವಾ? ನಾವೆಲ್ಲರೂ ಸಹ ಈಗ ತಾವೆಲ್ಲರೂ ಸ್ಟೂಡೆಂಟ್ಸ್ ಇದ್ದೀರಿ. ನಾವು ಅವರು ಒದಗಿಸಿಕೊಟ್ಟಂತ ವಸತಿ ಶಾಲೆಗಳಲ್ಲಿ ನಾವು ಬಹಳ ಆರಾಮಾಗಿ ಓದ್ತಾ ಇದ್ದೀವಿ ಅಲ್ವಾ? ಯಾರಿಗೂ ಯಾವುದು ಕಷ್ಟ ಇಲ್ಲ. ಫೀಸಸ್ ಫ್ರೀ ಇದೆ ನಮ್ಗೆ, ಹಾಗೆ ಸ್ಕೂಲ್ ಫ್ರೀ ಇದೆ, ಹಾಗೆ ನಮಗೆ ವಸತಿ ನಿಲಯಗಳನ್ನು ಕೊಟ್ಟಿದ್ದಾರೆ, ಬಹಳ ಕಂಫರ್ಟಬಲ್ ಆಗಿದೆ. ಬಟ್ ನಾವು ಏನು ದೇಶಕ್ಕೆ ಕೊಡ್ತಾ ಇದೀವಿ ಅನ್ನುವಂಥದ್ದು ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಈಗ ನಾವೆಲ್ಲರೂ ಓದೋದನ್ನ ಬಿಟ್ಬಿಟ್ಟು ಅದರ ಸೌಲಭ್ಯವನ್ನು ಪಡೆದುಬಿಟ್ಟು ಅವರೆಲ್ಲರೂ ಉತ್ತಮಂತಹ ಪ್ರಜೆಗಳಾಗ್ಲಿ, ಶೈಕ್ಷಣಿಕ ಸಮಾನತೆಯನ್ನು ಕಾಣಲಿ ಅಂತ ಹೇಳ್ಬಿಟ್ಟು ಈ ಹರಿಕಾರದ್ದು ಈ ವ್ಯವಸ್ಥೆಯನ್ನು ತಂದಂಥದ್ದು. ನಾವೀಗ ಏನ್ ಮಾಡ್ತಾ ಇದ್ದೇವೆ ಅಂತಂತಂದ್ರೆ, ಹೆಚ್ಚಿನ ಹೆಚ್ಚಿನಾಗಿ ಪಾಶ್ಚಾತ್ಯ ಸಂಸ್ಕಾರವನ್ನು ಬೆಳೆಸಿಕೊಳ್ತಾ ಇರುವಂತದ್ದು, ಮೊಬೈಲ್ ಮೇಲೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಓದುವಂತ ಸಂದರ್ಭದಲ್ಲಿ ನಮ್ಮ ಶೈಕ್ಷಣಿಕ ಜೀವನವನ್ನು ಮರೆತುಬಿಟ್ಟು ಅತಿ ಹೆಚ್ಚು ಮೊಬೈಲ್ಗಳನ್ನು ಯೂಸ್ ಮಾಡುವಂಥದ್ದು. ಈಗ ಬಹುಶಃ ನಿಮ್ಮಲ್ಲೇ ಅರ್ಧ ಜನಗಳ ಹತ್ರ ಆ ಮೊಬೈಲ್ ಇರ್ತದೆ. ಯಾವ ಅಗತ್ಯತೆ ಇದೆ ಆ ಮೊಬೈಲ್ಗೆ? ತಂತ್ರಜ್ಞಾನವನ್ನು ನಾವು ಎಷ್ಟು ಬಳಸಬೇಕು ಅಷ್ಟು ಮಾತ್ರ ಬಳಸಿದ್ರೆ ಶೈಕ್ಷಣಿಕ ಜೀವನದಲ್ಲಿ ಬಹಳ ಅನುಕೂಲ ಆಗ್ತದೆ. ಆ ಮೊಬೈಲ್ ಅನ್ನ ಪುಸ್ತಕಕ್ಕೂ ಜಾಸ್ತಿ ನಾವು ಮೊಬೈಲ್ಗಳನ್ನು ಬಳಸ್ತೇವೆ. ನೀವು ಇದರಲ್ಲಿ ಕೂತಿರೋರು ನಿಮ್ಮ ಆತ್ಮಸಾಕ್ಷಿ ಮೇಲೆ ಕೈ ಹೇಳಿಸಿ, ಎಷ್ಟು ಜನ ಲೈಬ್ರರಿಗೆ ಹೋಗಿ ನಾವು ಓದ್ತಾ ಇದೀವಿ ಅಂತ. ಯಾರು ಲೈಬ್ರರಿಗೆ ಹೋಗ್ತಾ ಇಲ್ಲ. ಲೈಬ್ರರಿ ಅಂತಂದ್ರೆ ಅದು ಜಸ್ಟ್ ಬುಕ್ ಸ್ಟೋರ್ ಆಗಿ ಹಂಗೆ ಬಿದ್ದಿದೆ. ನಿಮ್ಮ ಎಲ್ಲ ಹಾಸ್ಟೆಲ್ಗಳಲ್ಲೂ ಸಹ ನಾನು ನೋಡಿರುವಂತೆ ಸುಮಾರು ಪುಸ್ತಕಗಳನ್ನ ಇರಿಸುವಂತಹ ಲೈಬ್ರರಿಗಳಿದ್ದಾವೆ. ಹಾಗೂ ಕರ್ನಾಟಕ ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯಾದಂತಹ ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ವತಿಯಿಂದ ಹಾಗೂ ಎಲ್ಲ ಸಮುದಾಯಗಳ ಹಾಗೂ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ವೇದಿಕೆ ಮೇಲಿರುವಂತಹ.